ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ನೀವು ನಮ್ಮನ್ನು ಯೂಟ್ಯೂಬಲ್ಲಿ ಸಿ ಇ ಟಿ fighters ಮತ್ತು Police fighters YouTube ಚಾನಲಲ್ಲೂ ಕೂಡ ಫಾಲೋ ಮಾಡ್ಬೋದು. ನಂತರ ನಮ್ಮ TELIGRAM GROUP ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. C E T fighters one ಅಥವಾ ಪೊಲೀಸ್ ಫೈಟರ್ಸ್ಗೂ ಕೂಡ ನೀವು ಜಾಯ್ನ್ ಆಗ್ಬೋದು. ನಂತರ ಇನ್ಸ್ಟಾಗ್ರಾಮ್ನಲ್ಲಿ C E T fighters official ಅನ್ನೋದನ್ನ ಫಾಲೋ ಮಾಡಿ ಮತ್ತು ನಮ್ಮ ವಾಟ್ಸಪ್ ಗ್ರೂಪ್ ಹಾಗೂ ನಮ್ಮ WhatsApp ಚಾನಲನ್ನು ಕೂಡ ಫಾಲೋ ಮಾಡೋದ್ರಿಂದ ಹೆಚ್ಚಿನ ಮಾಹಿತಿಯನ್ನು ಕೂಡ ನೀವು ಪಡ್ಕೋಬಹುದಾಗಿರುತ್ತದೆ.
Hi hello friends, welcome to Police Fighters YouTube channel. ಸ್ನೇಹಿತರೆ, ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ police constable, P S I, P D O, S D A, F D A, ಗ್ರಾಮ ಲೆಕ್ಕಿಗ ಮತ್ತು ಎಸ್ ಎಸ್ ಸಿ ಹಾಗೂ ಸಿ ಟಿ ಐ ಮತ್ತು ಇನ್ನಿತರ ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಬೇಕಾಗಿರುವಂಥ ಒಂದು ಕರೆಂಟ್ ಅಫೇರ್ಸ್ನ ವಿಡಿಯೋ ಕೂಡ ಇದಾಗಿರುತ್ತದೆ. ಜನವರಿ ತಿಂಗಳಿನಿಂದ ಕಂಪ್ಲೀಟಾಗಿ ಡಿಸೆಂಬರ್ ತಿಂಗಳಿನವರೆಗೆ ಇರುವಂಥ ಎಲ್ಲ ಒಂದು ಟಾಪ್ ಫಿಫ್ಟಿ ಕ್ವಶನ್ಸ್ಗಳನ್ನು ಈ ಒಂದು ವಿಡಿಯೋದಲ್ಲಿ ತೆಗೆದು ಕಂಪ್ಲೀಟಾಗಿ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ತಿಳಿಸ್ತಾ ಹೋಗಿದ್ದೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ, ಈಗ ಮೊದಲನೇ ಪ್ರಶ್ನೆಯನ್ನು ಸ್ಟಾರ್ಟ್ ಮಾಡೋದಾದರೆ, ನೀತಿ ಆಯೋಗದ ಹೊಸ ಸಿ ಇ ಒ ಯಾರು? ನೀತಿ ಆಯೋಗದ ಹೊಸ ಸಿ ಇ ಒ ಯಾರು ಅಂತಂದರೆ option A B V R Subrahmanyam. Option A B V R Subrahmanyam ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ಕಡೆಗೆ ಬರೋದಾದರೆ, ನೀತಿ ಆಯೋಗದ ಸ್ಥಾಪನೆಯಾಗಿದ್ದು ಯಾವಾಗ? ನೀತಿ ಆಯೋಗ ಸ್ಥಾಪನೆಯಾಗಿದ್ದು ಯಾವಾಗ ಅಂತ ನೋಡೋದಾದ್ರೆ ಆಪ್ಷನ್ ಬಿ ಒಂದು ಜನವರಿ ಎರಡು ಸಾವಿರದ ಹದಿನೈದು. ನೀತಿ ಆಯೋಗ ಸ್ಥಾಪನೆಯಾಗಿದ್ದು ಒಂದು ಜನವರಿ ಎರಡು ಸಾವಿರದ ಹದಿನೈದರಂದು ನೀತಿ ಆಯೋಗ ಸ್ಥಾಪನೆ ಆಯಿತು. ಇದಕ್ಕಿಂತ ಮೊದಲು ಇದು ಯೋಜನಾ ಆಯೋಗ ಅಂತ ಕರೆಯಲಾಗುತ್ತಿತ್ತು. ಯೋಜನಾ ಆಯೋಗ ಇದನ್ನ ನರೇಂದ್ರ ಮೋದಿಯವರು, ನಮ್ಮ ಭಾರತ ದೇಶದ ಪ್ರಧಾನಿಯಾದಂಥ ನರೇಂದ್ರ ಮೋದಿಯವರು ಒಂದು ಜನವರಿ ಎರಡು ಸಾವಿರದ ಹದಿನೈದರಿಂದ ನೀತಿ ಆಯೋಗ ಅಂತ ಚೇಂಜ್ ಮಾಡಿ ಇದರ ಒಂದು ಕೆಲವೊಂದು ಕಾರ್ಯಗಳನ್ನು ಕೂಡ ಮಾರ್ಪಾಡು ಮಾಡಲಾಗಿತ್ತು. ನೆಕ್ಸ್ಟ್ ಮೂರನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಟರ್ಕಿ ಮತ್ತು ಸಿರಿಯಾದ ಭೂಕಂಪದ ಪೀಡಿತರನ್ನ ರಕ್ಷಿಸಲು ಭಾರತ ಸಹಾಯಕ್ಕಾಗಿ ಪ್ರಾರಂಭಿಸಿದಂಥ ಒಂದು ಮಿಷನ್ ಯಾವುದು? ಟರ್ಕಿ ಮತ್ತು ಸಿರಿಯಾ ದೇಶಗಳಲ್ಲಿ ಭೂಕಂಪ ಪೀಡಿತ ಜನರನ್ನ ರಕ್ಷಿಸಲು ಭಾರತ ಸಹಾಯಕ್ಕೆ ಪ್ರಾರಂಭಿಸಿದಂಥ ಒಂದು ಆ ಒಂದು ಮಿಷನ್ನ ಹೆಸರೇನು ಅಂತ ಇಲ್ಲಿ ಪ್ರಶ್ನೆ ಆಗಿದೆ. ಇದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತೆ. ಈ ರೀತಿ ನಾವು ಸ್ಟಾರ್ ಮಾರ್ಕ್ ಮೆನ್ಷನ್ ಮಾಡಿದ್ರೆ ಅದು ಇಂಪಾರ್ಟೆಂಟ್ ಪ್ರಶ್ನೆ ಅಂತಾನೂ ಕೂಡ ತಿಳಿಸಲಾಗಿರುತ್ತೆ. ಸರಿಯಾದಂಥ ಉತ್ತರ option A operation Dost. Option A operation Dost ಅಂತ ಕರೆಯಲಾಗುತ್ತದೆ. ಇದರಲ್ಲಿ ಪ್ರಮುಖವಾಗಿ ನಮ್ಮ ಭಾರತದಿಂದ ಮಿಲಿಟರಿ ಮತ್ತು ಅವರ ಒಂದು ಸಹಾಯಕ್ಕಾಗಿ ಬೇಕಿರುವಂಥ ಅವರ ಸ್ವಯಂ ಸೇವಕರನ್ನು ಕೂಡ ಕಳಿಸಲಾಗಿತ್ತು. ಮಿಲಿಟರಿ ಮತ್ತು ಸ್ವಯಂ ಸೇವಕರನ್ನು ಕೂಡ ನಮ್ಮ ಭಾರತ ದೇಶದಿಂದ ಕಳಿಸಲಾಗಿತ್ತು. ಹಾಗಾಗಿ ಈ ಒಂದು ಆಪರೇಷನ್ಗೆ ಆಪರೇಷನ್ ದೋಸ್ತ್ ಅಂತ ಹೆಸರಿಡಲಾಗಿರುತ್ತೆ. ನೆಕ್ಸ್ಟ್ ನಾಲ್ಕನೆಯ ಪ್ರಶ್ನೆ, ಭಾರತದ ಔಷಧಿ ಮಹಾನಿಯಂತ್ರಕ ಅಂತಂದರೆ ಡಿ ಸಿ ಜಿ ಐ ಹುದ್ದೆಗೆ ಹೊಸದಾಗಿ ಆಯ್ಕೆಯಾದವರು ಯಾರು? ಭಾರತದ ಔಷಧಿಯ ಮಹಾನಿಯಂತ್ರಕರ ಡಿ ಸಿ ಜಿ ಐ ಹುದ್ದೆಗಳಿಗೆ ಆಯ್ಕೆಯಾದವರು ಯಾರು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ option B Rajeev Simha Raghuvanshi. Option B Raghu ರಾಜೀವ್ ಸಿಂಹ ರಘುವಂಶಿ ಸರಿಯಾದಂಥ ಉತ್ತರವಾಗಿರುತ್ತೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಐದನೇ ಖೇಲೋ ಇಂಡಿಯಾ ಯೂತ್ ಗೇಮ್ಸ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಧಿಕ ಪದಕಗಳನ್ನು ಪಡೆದಂಥ ರಾಜ್ಯ ಯಾವುದು? ಖೇಲೋ ಇಂಡಿಯಾದಲ್ಲಿ ಅಧಿಕ ಪದಕಗಳನ್ನು ಪಡೆದಂಥ ಒಂದು ನಮ್ಮ ಭಾರತದ ಯಾವ ರಾಜ್ಯ ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ option C Maharashtra. Option C Maharashtra ಸರಿಯಾದಂಥ ಉತ್ತರವಾಗಿರುತ್ತದೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ ಫೋನ್ಪೇ ಅಥವಾ ಗೂಗಲ್ ಪೇಯಲ್ಲಿ ಫೈವ್ ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈವ್ ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು ಫೋನ್ಪೇ ಅಥವಾ ಗೂಗಲ್ ಪೇಯಿಂದ ಫೈವ್ ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದಾಗಿರುತ್ತೆ.
ನೆಕ್ಸ್ಟ್ ಆರನೇ ಪ್ರಶ್ನೆ, ಐದನೇ ಖೇಲೋ ಇಂಡಿಯಾ ಯೂತ್ ಗೇಮ್ಸ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಹಾರಾಷ್ಟ್ರ ಎಷ್ಟು ಪದಕಗಳನ್ನು ಗೆದ್ದಿತ್ತು? ನಿಮಗೆ ಹಿಂದಿನ ಪ್ರಶ್ನೆಗಳಲ್ಲಿ ನಾನು ತಿಳಿಸಿದೆ, ಮಹಾರಾಷ್ಟ್ರ ಈ ಒಂದು ಪದಕಗಳನ್ನು ಗೆದ್ದಿತ್ತು ಅಂತಾರೆ ಅತಿ ಹೆಚ್ಚು ಗೆದ್ದಂಥ ಒಂದು ಸ್ಟೇಟ್ಸ್ ಆಗಿದ್ದು ಎಷ್ಟು ಪದಕಗಳನ್ನು ಗೆದ್ದಿದೆ ಅಂತ ಏನಾದರೂ ನಿಮಗೆ ಪ್ರಶ್ನೆ ಆಯಿತು ಅಂದರೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ನೂರ ಅರವತ್ತೊಂದು ಪದಕಗಳು. ಆಪ್ಷನ್ ಡಿ ಸರಿಯಾದಂಥ ಉತ್ತರವಾಗಿದ್ದು ನೂರ ಅರವತ್ತೊಂದು ಪದಕಗಳನ್ನು ಮಹಾರಾಷ್ಟ್ರ ಗೆದ್ದು ಪ್ರಥಮ ಸ್ಥಾನವನ್ನು ಕೂಡ ಅಲಂಕರಿಸಿರುತ್ತದೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತ್ಮೂರರ ರಣಜಿ ಕಪ್ ಟ್ರೋಫಿಯನ್ನು ಗೆದ್ದವರು ಯಾರು? ಎರಡು ಸಾವಿರದ ಇಪ್ಪತ್ತ್ಮೂರರ ರಣಜಿ ಕ್ರಿಕೆಟ್ ಪಂದ್ಯಾವಳಿಯ ಫೈನಲಿಸ್ಟ್ ಗೆದ್ದವರು ಯಾರು ಅಂತ ಇಲ್ಲಿ ಪ್ರಶ್ನೆ ಆಗಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಸೌರಾಷ್ಟ್ರ ಆಗಿರುತ್ತೆ. ಆಪ್ಷನ್ ಬಿ ಸೌರಾಷ್ಟ್ರ ಗೆದ್ದಿರುತ್ತದೆ. ರನ್ನರ್ ಅಪ್ ಆದಂಥ ತಂಡ ಯಾವುದು ಅಂತಂದ್ರೆ ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳ ತಂಡ ರನ್ನರ್ ಅಪ್ ಆಗಿದ್ರೆ ಸೌರಾಷ್ಟ್ರ ತಂಡವು ವಿಜೇತ ಆಗಿರುತ್ತೆ. ಅಂತಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರರ ರಣಜಿ ಟ್ರೋಫಿ ಚಾಂಪಿಯನ್ಶಿಪ್ ಅನ್ನ ಸೌರಾಷ್ಟ್ರ ತನ್ನದಾಗಿಸಿಕೊಂಡಿರುತ್ತದೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಯೂಟ್ಯೂಬ್ನ ಹೊಸ ಸಿ ಇ ಒ ಆಗಿ ಆಯ್ಕೆಯಾದವರು ಯಾರು? ಯೂಟ್ಯೂಬ್ನ ಪ್ರಸ್ತುತ ಇರುವಂಥ ಸಿ ಇ ಒ ಹೊಸದಾಗಿ ಆಯ್ಕೆಯಾದವರು ಯಾರು ಅಂತ ನೋಡಿದ್ರೆ ಆಪ್ಷನ್ ಸಿ ನೀಲಮೋಹನ್. ನೀಲಮೋಹನ್ ಇವರು ಯೂಟ್ಯೂಬ್ನ ಪ್ರಸ್ತುತ ಸಿ ಇ ಒ ಆಗಿದ್ದು ಇವರು ಅಮೆರಿಕದವರಾಗಿದ್ದು ಇವರು ಪ್ರಸ್ತುತ ನಮ್ಮ ಭಾರತೀಯ ಮೂಲದವರು ಆಗಿರ್ತಾರೆ. ಹಾಗಾಗಿ ನೀಲಮೋಹನ್ ಯೂಟ್ಯೂಬ್ನ ಹೊಸ ಸಿ ಇ ಒ ಆಗಿರುತ್ತಾರೆ. ನೆಕ್ಸ್ಟ್ ಒಂಬತ್ತನೆಯ ಪ್ರಶ್ನೆ, ಭಾರತದ ಮೊದಲ ಹೈಡ್ರೋಜನ್ ಟ್ರೈನ್ ಒಂದೇ ಮೆಟ್ರೋ ಯಾವಾಗ ಶುರು ಮಾಡಲಾಯಿತು ಅಥವಾ ಮಾಡಲಾಗುತ್ತದೆ ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗುತ್ತದೆ. ಭಾರತದ ಮೊದಲ ಹೈಡ್ರೋಜನ್ ಟ್ರೈನ್ ಹೈಡ್ರೋಜನ್ ಟ್ರೈನ್ ಅಂತ ನಾವು ಗಮನಿಸಬೇಕಿಲ್ಲಿ ಸ್ನೇಹಿತರೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಡಿಸೆಂಬರ್ ಸಾವ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಒಂದು ಹೈಡ್ರೋಜನ್ ಮೆಟ್ರೋ ರೈಲು ಅಥವಾ ಮೆಟ್ರೋ ಒಂದೇ ಇದನ್ನ ಪ್ರಾರಂಭ ಕೂಡ ಮಾಡಲಾಗುತ್ತದೆ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಭಾರತದ ಮೊದಲ ರಾಷ್ಟ್ರೀಯ ಮೆಟ್ರೋ ರೈಲ್ವೆ ಜ್ಞಾನ ಕೇಂದ್ರ ಎಲ್ಲಿ ಪ್ರಾರಂಭಿಸಲಾಗುವುದು? ಭಾರತದ ಮೊದಲ ರಾಷ್ಟ್ರೀಯ ಮೆಟ್ರೋ ರೈಲ್ವೆ ಜ್ಞಾನ ಕೇಂದ್ರ ಅಂತಂದರೆ ಮ್ಯೂಸಿಯಮನ್ನು ಎಲ್ಲಿ ಪ್ರಾರಂಭ ಮಾಡಲಾಗುತ್ತದೆ ಅಂತ ನೋಡೋದಾದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ದೆಹಲಿಯಲ್ಲಿ. ಆಪ್ಷನ್ ಬಿ ದೆಹಲಿಯಲ್ಲಿ ಪ್ರಾರಂಭವನ್ನು ಮಾಡಲಾಗುತ್ತದೆ. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಸತತ ಮೂರನೇ ಬಾರಿಗೆ I C C ಮಹಿಳಾ ಟಿ ಟ್ವೆಂಟಿ ವಿಶ್ವಕಪ್ನ ಎರಡು ಸಾವಿರದ ಇಪ್ಪತ್ತ್ಮೂರನ್ನು ಗೆದ್ದಂಥ ತಂಡ ಯಾವುದು ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತೆ. ಪ್ರಮುಖವಾಗಿ ನೀವು ಗಮನಿಸಬಹುದು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಹಿಳಾ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಕೂಡ ನಡೆಯುತ್ತೆ. ಈ ಒಂದು ವರ್ಲ್ಡ್ ಕಪ್ಪನ್ನು ಆಯೋಜಿಸಿದಂಥ ದೇಶ ಯಾವುದು ಅಂತ ನೋಡಿದ್ರೆ ಸೌತ್ ಆಫ್ರಿಕಾ ಈ ಒಂದು ಟಿ ಟ್ವೆಂಟಿಯನ್ನು ಆಯೋಜಿಸಿದರೆ ಸತತ ಮೂರನೇ ಬಾರಿ ಕಂಟಿನ್ಯೂಸ್ ಆಗಿ ಗೆದ್ದಂಥ ತಂಡ ಯಾವುದು ಅಂತಂದ್ರೆ ಆಸ್ಟ್ರೇಲಿಯಾ ತಂಡ. ಆಪ್ಷನ್ ಎ ಆಸ್ಟ್ರೇಲಿಯಾ ತಂಡ ಚಾಂಪಿಯನ್ ಆಗಿರುತ್ತೆ. ರನ್ನರ್ ಅಪ್ ಯಾರು ಅಂತ ಕೇಳಿದ್ರೆ ಅದು ದಕ್ಷಿಣ ಆಫ್ರಿ ದಕ್ಷಿಣ ಆಫ್ರಿಕಾ ಆಗಿರುತ್ತೆ. ಆಯೋಜನೆ ಮಾಡಿದವರು ಕೂಡ ದಕ್ಷಿಣ ಆಫ್ರಿಕಾ ಆಗಿರುತ್ತದೆ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ ಕಡೆಗೆ ಬರೆದಾದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಟಿ ಟ್ವೆಂಟಿ ಮಹಿಳಾ ಕ್ರಿಕೆಟ್ ವಿಶ್ವಕಪ್ ನಡೆದ ಸ್ಥಳ ಅಂತಂದರೆ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದೆ ನಿಮಗೆ, ಹಿಂದಿನ ಪ್ರಶ್ನೆಯಲ್ಲಿ ಟಿ ಟ್ವೆಂಟಿ ಆಯೋಜಿಸಿದಂಥ ಒಂದು ದೇಶ ಯಾವುದು ಅಥವಾ ನಡೆದಂಥ ಸ್ಥಳ ಯಾವುದು ಅಂತ ಕೇಳಿದ್ರೆ ಆಪ್ಷನ್ ಡಿ ದಕ್ಷಿಣ ಆಫ್ರಿಕಾ. ಆಪ್ಷನ್ ಡಿ ದಕ್ಷಿಣ ಆಫ್ರಿಕಾ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಭಾರತೀಯ ಭೂವಿಜ್ಞಾನ ಸರ್ವೇಕ್ಷಣಾ ಇಲಾಖೆಯು ಭಾರತದಲ್ಲಿ ಮೊದಲ ಬಾರಿಗೆ ಲಿಥಿಯಂ ಅದಿರು ಪತ್ತೆ ಮಾಡಿದ್ದು ಎಲ್ಲಿ? ಇಲ್ಲಿ ಗಮನಿಸಬಹುದು ನೀವು, ಇದು ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತೆ. ವಿದ್ಯಾರ್ಥಿಗಳಿಗೆ ಮುಂಬರಲಿರುವಂಥ ಸಿ ಆರ್ ಡಿ ಆರ್ ಮೂರು ಸಾವಿರದ ಅರವತ್ನಾಲ್ಕು ಮತ್ತು ಸಾವಿರದ ನೂರ ಮೂವತ್ತೇಳು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಮತ್ತು ಪಿ ಎಸ್ ಐ ಹುದ್ದೆಗಳಿಗೂ ಕೂಡ ಸಂಬಂಧಪಟ್ಟಂತೆ ಕಂಪ್ಲೀಟಾಗಿ ನಿಮಗೆ ಎಕ್ಸಾಮ್ ಪ್ರಿಪರೇಷನ್ಗೆ ಬೇಕಿರುವಂಥ ಕರೆಂಟ್ ಅಫೇರ್ಸ್ ಮತ್ತು ಮೋಸ್ಟ್ ರಿಪೀಟೆಡ್ ಇಪ್ಪತ್ತು ವರ್ಷದ ಒಂದು ಪ್ರಶ್ನೆ ಪತ್ರಿಕೆಗಳ ವಿಡಿಯೋ ಲಿಂಕನ್ನು ಕೂಡ ನಾನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ ಅಥವಾ ನಮ್ಮ ಒಂದು ವಿಡಿಯೋಗಳೆಲ್ಲ ಪಿನ್ ಮಾಡಿರ್ತೀನಿ. ಆದಷ್ಟು ವಿಡಿಯೋಸ್ನ ನೋಡಿ ನಿಮಗೆ ಎಕ್ಸಾಮ್ ಪ್ರಿಪರೇಷನ್ಗೆ ಬೇಕಿರುವಂಥ ಪ್ರತಿಯೊಂದು ಪಾಯಿಂಟ್ಸನ್ನು ಕೂಡ ತಿಳಿಸಿದ್ದೀವಿ. ಸ್ನೇಹಿತರೆ, ಈ ಒಂದು ಲಿಥಿಯಂ ಅದಿರು ಪತ್ತೆ ಆಗದ್ದು ಎಲ್ಲಿ ಅಂತ ನಾವು ನೋಡಿದ್ರೆ ಸರಿಯಾದಂಥ ಉತ್ತರ option D Reasi. Option D Reasi. Reasi ಎಲ್ಲಿ ಬರುತ್ತದೆ ಅಂತಂದರೆ ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಅಂಡ್ ಕಾಶ್ಮೀರದಲ್ಲಿ ಇದು ರಿಯಾಸಿ ಎಂಬುವಂಥ ಪ್ಲೇಸನ್ನು ಕೂಡ ನಾವು ಕಾಣಬಹುದಾಗಿರುತ್ತೆ. ನೆಕ್ಸ್ಟ್ ಹದಿನಾಲ್ಕನೆಯ ಪ್ರಶ್ನೆ, ಐದನೇ ಬಾರಿಗೆ ಫಿಫಾ ಕ್ಲಬ್ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತ್ಮೂರರನ್ನು ಗೆದ್ದವರು ಯಾರು ಸ್ನೇಹಿತರೆ? ಇಲ್ಲಿ ನೀವು ಗಮನಿಸಬಹುದು, ಐದನೇ ಬಾರಿಗೆ ಫಿಫಾ ಕ್ಲಬ್ ಫಿಫಾ ಕ್ಲಬ್ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತ್ಮೂರರನ್ನ ಗೆದ್ದವರು ಯಾರು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ option A Real Madrid. Option A Real Madrid ಅವರು, ರಿಯಲ್ ಮ್ಯಾಡ್ರಿಡ್ ಎಂಬಂಥ ತಂಡ ಐದನೇ ಬಾರಿಗೆ ಕಂಟಿನ್ಯೂಸ್ ಆಗಿ ಗೆದ್ದಿರುತ್ತದೆ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ಬಾಂಗ್ಲಾದೇಶದ ನೂತನ ರಾಷ್ಟ್ರಪತಿಯಾಗಿ ಆಯ್ಕೆಯಾದವರು ಯಾರು? ಬಾಂಗ್ಲಾದೇಶದ ನೂತನ ರಾಷ್ಟ್ರಪತಿಯಾಗಿ ಆಯ್ಕೆಯಾದವರು ಆಪ್ಷನ್ ಎ ಮಹಮ್ಮದ್ ಶಹಾಬುದ್ದೀನ್. ಮಹಮ್ಮದ್ ಶಹಾಬುದ್ದೀನ್ ರವರು ಪ್ರಸ್ತುತ ಬಾಂಗ್ಲಾದೇಶದ ರಾಷ್ಟ್ರಪತಿಯಾಗಿ ಕೂಡ ಇವರು ಆಯ್ಕೆಯಾಗಿರ್ತಾರೆ. ಸ್ನೇಹಿತರೆ, ಇವರು ಎಷ್ಟನೇ ರಾಷ್ಟ್ರಪತಿ ಅಂತ ಏನಾದರೂ ನಿಮಗೆ ಪ್ರಶ್ನೆ ಆಯಿತು ಅಂತಾರೆ, ಇವರು ಎಷ್ಟನೇ ರಾಷ್ಟ್ರಪತಿ ಅಂತ ಏನಾದರೂ ಪ್ರಶ್ನೆ ಆಗಿದ್ರೆ ಇಪ್ಪತ್ತ ಎರಡನೇ ರಾಷ್ಟ್ರಪತಿ ಇವರು ಬಾಂಗ್ಲಾದೇಶದ ಇಪ್ಪತ್ತೆರಡನೇ ರಾಷ್ಟ್ರಪತಿ ಆಗಿರ್ತಾರೆ. ನಿಮಗೆ ಇನ್ನೊಂದು ಪ್ರಶ್ನೆಯನ್ನು ಕೂಡ ಅವರು ಕೇಳಬಹುದು, ಬಾಂಗ್ಲಾದೇಶದ ಪ್ರಧಾನಮಂತ್ರಿ ಯಾರು ಅಂತ ಏನಾದರೂ ಪ್ರಶ್ನೆ ಕೇಳಲಾಯಿತು ಅಂತಂದ್ರೆ ಶೇಖ್ ಹಸೀನಾ. ಶೇಖ್ ಹಸೀನಾ ಅವರು ಬಾಂಗ್ಲಾದೇಶದ ಪ್ರಧಾನಿಯಾಗಿದ್ರೆ ರಾಷ್ಟ್ರಪತಿ ಮಹಮ್ಮದ್ ಶಹಾಬುದ್ದೀನ್ ಆಗಿರುತ್ತಾರೆ. ಅವರು ಇಪ್ಪತ್ತೆರಡನೇ ರಾಷ್ಟ್ರಪತಿ ಆಗಿರ್ತಾರೆ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ವಿಶ್ವದ ಸಂತೋಷದಾಯಕ ಸೂಚ್ಯಾಂಕ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸತತ ಐದನೇ ಬಾರಿಗೆ ಪ್ರಥಮ ಸ್ಥಾನ ಪಡೆದ ದೇಶ ಯಾವುದು? ಸ್ನೇಹಿತರೆ, ವಿಶ್ವ ಸಂತೋಷ ಸೂಚ್ಯಾಂಕದಲ್ಲಿ ಸತತ ಐದನೇ ಬಾರಿ ಪ್ರಥಮ ಸ್ಥಾನವನ್ನು ಅಲಂಕರಿಸಿರುವಂಥ ದೇಶ ಯಾವುದು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ option B Finland. Option B Finland ಸತತ ಐದನೇ ಬಾರಿಗೆ ಫಸ್ಟ್ ಪ್ಲೇಸನ್ನು ಪಡ್ಕೊಂಡಿರುತ್ತೆ. ಸತತ ಐದನೇ ಬಾರಿ ಇದು ಫಸ್ಟ್ ಪ್ಲೇಸನ್ನು ಪಡೆದುಕೊಂಡಿರುತ್ತದೆ. ನೆಕ್ಸ್ಟ್, ವಿಶ್ವದ ಸಂತೋಷದಾಯಕ ಸೂಚ್ಯಾಂಕ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮ್ಮ ಭಾರತದ ಸ್ಥಾನ ಎಷ್ಟು? ಪ್ರಥಮ ಸ್ಥಾನದಲ್ಲಿ ನಾವು ಗಮನಿಸಬಹುದು ಇಲ್ಲಿ ಫಿನ್ಲ್ಯಾಂಡನ್ನು ಕಾಣಬಹುದಾಗಿರುತ್ತೆ. ನೆಕ್ಸ್ಟ್, ಆದರೆ ನಮ್ಮ ಭಾರತ ದೇಶ ಎಷ್ಟನೇ ಸ್ಥಾನದಲ್ಲಿದೆ ಅಂತ ನಾವು ಗಮನಿಸೋದಾದರೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ನೂರ ಮೂವತ್ತಾರನೇ ಸ್ಥಾನದಲ್ಲಿ. ಆಪ್ಷನ್ ಸಿ ನೂರ ಮೂವತ್ತಾರನೇ ಸ್ಥಾನದಲ್ಲಿ ನಮ್ಮ ಭಾರತ ದೇಶವನ್ನು ನಾವು ಕಾಣಬಹುದಾಗಿರುತ್ತದೆ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಕೇಂದ್ರದ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಅವರು ಕೆಳಗಿನ ಯಾವ ರಾಜ್ಯದ ಪೊಲೀಸ್ ಇಲಾಖೆಯು ಅಸಾಧಾರಣೀಯ ಸೇವೆಗಾಗಿ ಪ್ರೆಸಿಡೆನ್ಸಿ ಕಾಲರ್ ಪ್ರಶಸ್ತಿ ನೀಡಿದರು? ಇದು ಕೂಡ ತುಂಬ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಕೂಡ ಆಗಿರುತ್ತೆ. ಸ್ನೇಹಿತರೆ, ನಿಮ್ಗೆ ಎಲ್ರಿಗೂ ಗೊತ್ತಿದೆ, ನಮ್ಮ ಕೇಂದ್ರ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಅವರು ಯಾವ ಒಂದು ರಾಜ್ಯದ ಪೊಲೀಸ್ ಇಲಾಖೆಯ ಅಸಾಧಾರಣ ಸೇವೆಗಾಗಿ ಪ್ರೆಸಿಡೆನ್ಸಿ ಕಾಲರ್ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು ಅಂತ ಇಲ್ಲಿ ಪ್ರಶ್ನೆ ಕೂಡ ಆಗಿರುತ್ತೆ. ಸರಿಯಾದಂಥ ಉತ್ತರ option B Haryana. Option B Haryana ಸರಿಯಾದಂಥ ಉತ್ತರವಾಗಿರುತ್ತೆ. ಇದು ಪೊಲೀಸ್ ಕಾನ್ಸ್ಟೇಬಲ್ಗೆ ನೀಡಲಾದಂಥ ಒಂದು ಕಾಲರ್ ಪ್ರೆಸಿಡೆನ್ಸಿಯ ಪ್ರಶಸ್ತಿ ಕೂಡ ಆಗಿರುತ್ತೆ. ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಇದಾಗಿರುತ್ತೆ. ನೆಕ್ಸ್ಟ್ ಹತ್ತೊಂಬತ್ತನೆಯ ಪ್ರಶ್ನೆ, Institute of Chartered Accountants of India I C A I ಇದರ ನೂತನ ಅಧ್ಯಕ್ಷಕರು ಯಾರು ಸ್ನೇಹಿತರೆ? Institute of Chartered Accountants of India ಎಂಬಂತ ಇದರ ನೂತನ ಅಧ್ಯಕ್ಷಕರು ಯಾರು ಆಗಿ ಆಯ್ಕೆಯಾಗಿರ್ತಾರೆ ಅಂತ ಇಲ್ಲಿ ನೋಡಿದ್ರೆ ಸರಿಯಾದಂಥ ಉತ್ತರ option D Aniket Sunil Tamati. Option D Aniket Sunil Tamati ಇದರ ಒಂದು ಪ್ರಸ್ತುತ ಅಧ್ಯಕ್ಷಕರು ಆಗಿದ್ರೆ ಇದೊಂದು ಕೇಂದ್ರ ಕಚೇರಿಯನ್ನು ನಾವು ನಮ್ಮ ಭಾರತ ದೇಶದ ನವದೆಹಲಿಯಲ್ಲಿ ಕೂಡ ಕಾಣಬಹುದಾಗಿರುತ್ತದೆ. ಕೇಂದ್ರ ಕಚೇರಿ ದೆಹಲಿಯಲ್ಲಿ ಇರುತ್ತದೆ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, Institute of Chartered Accountants of India I C A I the ನೂತನ ಉಪಾಧ್ಯಕ್ಷಕರು ಯಾರು ಸ್ನೇಹಿತರೆ? ಹಿಂದಿನ ವಿಡಿಯೋದಲ್ಲಿ ಅಂತಾರೆ ಹಿಂದಿನ ಪ್ರಶ್ನೆಯಲ್ಲಿ ಅಧ್ಯಕ್ಷಕರು ಯಾರು ಅಂತ ಕೇಳಿದ್ರು, ಈಗ ಉಪಾಧ್ಯಕ್ಷಕರು ಯಾರು ಅಂತ ಇಲ್ಲಿ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ರಂಜಿತ್ ಕುಮಾರ್ ಅಗರ್ವಾಲ್, ಆಪ್ಷನ್ ಬಿ ರಂಜಿತ್ ಕುಮಾರ್ ಅಗರ್ವಾಲ್ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, ಕೆಳಗಿನ ಯಾವ ಹೈಕೋರ್ಟ್ ತಮ್ಮ ರಾಜ್ಯ ಭಾಷೆಯಾದಂಥ ಮಲಯಾಳಂ ಇದರಲ್ಲಿ ತೀರ್ಪುಗಳನ್ನು ನೀಡುತ್ತದೆ? ಸ್ನೇಹಿತರೆ, ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಕೆಳಕಂಡ ಯಾವ ಒಂದು ಹೈಕೋರ್ಟ್ ತಮ್ಮ ರಾಜ್ಯ ಭಾಷೆಯಾದಂಥ ಮಲಯಾಳಂನಲ್ಲಿ ಸಂಪೂರ್ಣ ಪ್ರತಿಯೊಂದು ತೀರ್ಪುಗಳನ್ನು ನೀಡುತ್ತದೆ ಅಂತ ನಾವು ನೋಡೋದಾದ್ರೆ ಸರಿಯಾದಂಥ ಉತ್ತರ option B Kerala high court, option B Kerala high court ಸರಿಯಾದಂಥ ಉತ್ತರವಾಗಿರುತ್ತೆ. ಇದೇ ರೀತಿ ನಮ್ಮ ಕರ್ನಾಟಕದಲ್ಲೂ ಕೂಡ ಕನ್ನಡದಲ್ಲಿಯೇ ತೀರ್ಪುಗಳನ್ನು ನೀಡಬೇಕಾಗುತ್ತದೆ. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ದಾದಾ ಸಾಹೇಬ್ ಫಾಲ್ಕೆ ಪುರಸ್ಕಾರ ಅಂತಂದರೆ ಪ್ರಶಸ್ತಿ ಅಥವಾ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸರ್ವಶ್ರೇಷ್ಠ ನಟ ಪ್ರಶಸ್ತಿಯನ್ನು ಪಡೆದವರು ಯಾರು ಸ್ನೇಹಿತರೆ? ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. Police constable, P S I ಮತ್ತು ಪ್ರತಿಯೊಂದು ಎಕ್ಸಾಮ್ಸ್ಗಳಲ್ಲಿ ಇಂಪಾರ್ಟೆಂಟ್ ಪ್ರಶ್ನೆ ಕೂಡ ಇದಾಗಿರುತ್ತೆ. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ್ಮೂರರ ಸರ್ವಶ್ರೇಷ್ಠ ನಟ ನಟನ ಪ್ರಶಸ್ತಿ ಪಡೆದಂಥವರು ಯಾರು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ option C Ranbir Kapoor, option C Ranbir Kapoor ಸರಿಯಾದಂಥ ಉತ್ತರವಾಗಿರುತ್ತೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ ಫೋನ್ಪೇ ಅಥವಾ ಗೂಗಲ್ ಪೇಯಲ್ಲಿ ಫೈವ್ ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈವ್ ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು ಫೋನ್ಪೇ ಅಥವಾ ಗೂಗಲ್ ಪೇಯಿಂದ ಫೈವ್ ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದಾಗಿರುತ್ತೆ.
ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆ, Minor Planet Center M P C Minor Planet Center ಇದು ಸೌರಮಂಡಲದ ಯಾವ ಗ್ರಹದ ಹೊಸ ಹನ್ನೆರಡು ಉಪಗ್ರಹಗಳನ್ನು ಸಂಶೋಧಿಸಿತು? ಸ್ನೇಹಿತರೆ, ಇದು ಅಷ್ಟೇ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತೆ. ಮೈನರ್ ಪ್ಲಾನೆಟ್ ಎಂಬಂಥ ಈ ಒಂದು ಸೌರಮಂಡಲದ ಹನ್ನೆರಡು ಉಪಗ್ರಹಗಳನ್ನು ಶೋ ಸಂಶೋಧಿಸಿದಂಥ ಯಾವುದು ಅಂತಂದರೆ ಯಾವ ಗ್ರಹದ ಉಪಗ್ರಹಗಳು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ಗುರುಗ್ರಹದ ಉಪಗ್ರಹಗಳು. ಆಪ್ಷನ್ ಎ ಗುರುಗ್ರಹದ ಹನ್ನೆರಡು ಹೊಸ ಉಪಗ್ರಹಗಳನ್ನು ಸಂಶೋಧನೆ ಕೂಡ ಮಾಡಲಾಗಿರುತ್ತೆ ಮೈನರ್ ಪ್ಲಾನೆಟ್ ಸೆಂಟರ್ ಅನ್ನುವಂಥದ್ದು. ನೆಕ್ಸ್ಟ್, ಇಪ್ಪತ್ತ ನಾಲ್ಕನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ವಿಶ್ವ ಹಿಂದಿ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತ್ಮೂರರ ಆಯೋಜನೆ ಮಾಡಿದಂಥ ದೇಶ ಯಾವುದು? ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ವಿಶ್ವ ಹಿಂದಿ ಸಮ್ಮೇಳನ ಎಲ್ಲಿ ಆಯೋಜನೆ ಮಾಡಲಾಯಿತು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಫಿಜಿ ದೇಶದಲ್ಲಿ. ಆಪ್ಷನ್ ಡಿ ಫಿಜಿ ದೇಶದಲ್ಲಿ ಆಪ್ಷ ಆಪ್ಷನ್ ಡಿ ಫಿಜಿ ದೇಶದಲ್ಲಿ ಆಯೋಜನೆ ಮಾಡಲಾಗುತ್ತದೆ. ಈ ಒಂದು ಫಿಜಿ ದೇಶವು ಪ್ರಸ್ತುತ ಎಷ್ಟನೇ ಬಾರಿಗೆ ಈ ಒಂದು ವಿಶ್ವ ಹಿಂದಿ ಸಮ್ಮೇಳನವನ್ನು ಆಯೋಜನೆ ಮಾಡ್ತಾ ಇದೆ ಅಂತಂದರೆ ಇದು ಎಷ್ಟನೇ ಸಮ್ಮೇಳನ ಆಗಿದೆ ಅಂತ ನಾವು ಗಮನಿಸೋದಾದ್ರೆ ಇದು ಹನ್ನೆರಡನೇ ಸಮ್ಮೇಳನ ಆಗಿರುತ್ತೆ. ಇದು ಹನ್ನೆರಡನೇ ಸಮ್ಮೇಳನ ಆಗಿರುತ್ತೆ. ಇದು ಫಿಜಿ ದೇಶದಲ್ಲಿ ನಡೆಯಲಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಇಪ್ಪತ್ತೈದನೇ ಪ್ರಶ್ನೆ, ಆಂಧ್ರ ಪ್ರದೇಶದ ರಾಜಧಾನಿಯನ್ನು ಅಮರಾವತಿ ಬದಲಾಗಿ ಎಲ್ಲಿ ಮಾಡಲಾಗುತ್ತದೆ? ಸ್ನೇಹಿತರೆ, ಆಂಧ್ರ ಪ್ರದೇಶದ ರಾಜಧಾನಿಯಾದಂಥ ಅಮರಾವತಿಯ ಬದಲಾಗಿ ಎಲ್ಲಿ ಈ ಒಂದು ರಾಜಧಾನಿಯನ್ನ ಮಾಡಲಾಗುತ್ತದೆ ಅಂತ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸರಿಯಾದಂಥ ಉತ್ತರ option D Visakhapatnam. Option D ವಿಶಾಖಪಟ್ಟಣಂನಲ್ಲಿ ಮಾಡಲಾಗುತ್ತದೆ ಅಂತ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳಾದಂಥ ಜಗನ್ಮೋಹನ್ ರೆಡ್ಡಿ ಅವರು ಮಾಹಿತಿಯನ್ನು ಕೂಡ ನೀಡಿರುತ್ತಾರೆ. ನೆಕ್ಸ್ಟ್ ಇಪ್ಪತ್ತಾರನೇ ಪ್ರಶ್ನೆ, ಜಲಾಶಯಗಳ ಸಂರಕ್ಷಣೆಗಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಜಲ್ ಜಲ್ಜನ್ ಆಗಿರುತ್ತೆ ಇದು ಜಲ್ಜನ್ ಜಲ್ಜನ್ ಅಭಿಯಾನ ಉದ್ಘಾಟನೆ ಮಾಡಿದ್ದು ಎಲ್ಲಿ ಸ್ನೇಹಿತರೆ? ಜಲ್ಜನ್ ಅಭಿಯಾನ ಉದ್ಘಾಟನೆ ಮಾಡಿದ್ದು ಎಲ್ಲಿ ಅಂತ ನಾವು ಗಮನಿಸೋದಾದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಸಿರೋಹಿ, ಸಿರೋಹಿ ರಾಜಸ್ಥಾನದಲ್ಲಿ. ಆಪ್ಷನ್ ಎ ಸಿರೋಹಿ ರಾಜಸ್ಥಾನದಲ್ಲಿ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ, ಭಾರತದ ಮೊದಲ ಹೈಬ್ರಿಡ್ ಸೌಂಡಿಂಗ್ ರಾಕೆಟ್ ಅನ್ನು ಎಲ್ಲಿಂದ ಹಾರಿಸಲಾಯಿತು? ಭಾರತದ ಮೊದಲ ಹೈಬ್ರಿಡ್ ಸೌಂಡಿಂಗ್ ರಾಕೆಟ್ ಅನ್ನ ಎಲ್ಲಿ ಹಾರಿಸಲಾಯಿತು ಅಂತ ನೋಡಿದ್ರೆ ಇದು ಕೂಡ ರಿಪೀಟೆಡ್ ಅಂತಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಕೂಡ ಆಗಿರುತ್ತೆ. ಸರಿಯಾದಂಥ ಉತ್ತರ option D Pattipulam Tamil Nadu. Option D Pattipulam ತಮಿಳುನಾಡಿನಿಂದ ಆಗಿರುತ್ತದೆ. ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಯುನಿಸೆಫ್ ಯುನಿಸೆಫ್ ಇಂಡಿಯಾ ಇದರ ರಾಷ್ಟ್ರೀಯ ರಾಯಭಾರಿ ಯಾರು ಸ್ನೇಹಿತರೆ? ಯುನಿಸೆಫ್ ಇಂಡಿಯಾದ ರಾಷ್ಟ್ರೀಯ ರಾಯಭಾರಿ ಯಾರು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ option D Ayushmann Khurrana. Option D Ayushmann Khurrana ಇದರ ಒಂದು ರಾಯಭಾರಿ ಕೂಡ ಆಗಿರುತ್ತಾರೆ. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಭಾರತದ ಮೊದಲ H two I C E technique ಇಂದ ನಡೆಯುವಂಥ ಒಂದು ಹೈಡ್ರೋಜನ್ ಟ್ರಕ್ ಅನ್ನು ಯಾವ ಕಂಪನಿ ಲಾಂಚ್ ಮಾಡಿತು ಸ್ನೇಹಿತರೆ? H two I C E ಒಂದು ಟೆಕ್ನಿಕ್ ಇಂಧನದಿಂದ ಹೈಡ್ರೋಜನ್ ಟ್ರಕ್ ಅನ್ನು ಪ್ರಾರಂಭಿಸಿದಂಥ ಒಂದು ಕಂಪನಿ ಯಾವುದು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ರಿಲಯನ್ಸ್ ಇಂಡಸ್ಟ್ರೀಸ್ ಸ್ನೇಹಿತರೆ. ಆಪ್ಷನ್ ಡಿ ರಿಲಯನ್ಸ್ ಇಂಡಸ್ಟ್ರೀಸ್ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ.
ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಭಾರತದಲ್ಲಿ ಆಯೋಜಿಸಲಾದಂಥ ಮೊದಲ Formula E race Hyderabad E Prix ಎರಡು ಸಾವಿರದ ಇಪ್ಪತ್ತ್ಮೂರರ ವಿಜೇತರು ಯಾರು ಸ್ನೇಹಿತರೆ? ಭಾರತದಲ್ಲಿ ಆಯೋಜಿಸಲಾದಂಥ ಮೊದಲ Formula E race Hyderabad E Prix ಎರಡು ಸಾವಿರದ ಇಪ್ಪತ್ತ್ಮೂರರ ವಿಜೇತರು ಯಾರು ಅಂತ ನೋಡಿದ್ರೆ option A Jean Eric Vergne. Option A Jean Eric Vergne ಸರಿಯಾದಂಥ ಉತ್ತರವಾಗಿರುತ್ತೆ. ನೆಕ್ಸ್ಟ್ ಮೂವತ್ತೊಂದನೇ ಪ್ರಶ್ನೆ, ಸೈಪ್ರಸ್ ದೇಶದ ನೂತನ ರಾಷ್ಟ್ರಪತಿ ಯಾರು ಸ್ನೇಹಿತರೆ? ಸೈಪ್ರಸ್ ದೇಶದ ನೂತನ ರಾಷ್ಟ್ರಪತಿ ಯಾರು ಅಂತ ಇಲ್ಲಿ ಪ್ರಶ್ನೆಯನ್ನು ಕೂಡ ಕೇಳಲಾಗಿದೆ. ಸರಿಯಾದಂಥ ಉತ್ತರ ನಿಕೋಸ್ ಕ್ರಿಸ್ಟೋಡಲ option A Nikos Christodoulides option A ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಮೂವತ್ತೆರಡನೇ ಪ್ರಶ್ನೆ, ಸೈಪ್ರಸ್ ದೇಶದ ರಾಜಧಾನಿ ಯಾವುದು? ಸೈಪ್ರಸ್ ದೇಶದ ರಾಜಧಾನಿ ಯಾವುದು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ option C Nicosia. Option C Nicosia Nicosia option C Nicosia ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಮೂವತ್ತ್ಮೂರನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ನ್ಯಾಷನಲ್ ಜಿಯೋಗ್ರಫಿಯ Picture of the Year twenty twenty three ಈ ಒಂದು ಪುರಸ್ಕಾರ ಸಿಕ್ಕಿದ್ದು ಯಾರಿಗೆ ಸ್ನೇಹಿತರೆ? ನ್ಯಾಷನಲ್ ಜಿಯೋಗ್ರಫಿಯ Picture of the Year twenty twenty three ಪುರಸ್ಕೃತರು ಯಾರು ಅಂತ ನೋಡಿದ್ರೆ option A Karthik Subramaniam. Option A Karthik Subramaniam ಸರಿಯಾದಂಥ ಉತ್ತರವಾಗಿರುತ್ತೆ. ನೆಕ್ಸ್ಟ್ ಮೂವತ್ನಾಲ್ಕನೇ ಪ್ರಶ್ನೆ, ಉತ್ತರ ಭಾರತದ ಮೊದಲ ಪರಮಾಣು ಸ್ಥಾವರ ಎಲ್ಲಿ ಸ್ಥಾಪಿಸಲಾಗುವುದು? ಉತ್ತರ ಭಾರತದ ಮೊದಲ ಪರಮಾಣು ಸ್ಥಾವರ ಎಲ್ಲಿ ಸ್ಥಾಪಿಸಲಾಗುವುದು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಗೋರಖ್ಪುರ್ ಸ್ನೇಹಿತರ. ಆಪ್ಷನ್ ಎ ಗೋರಖ್ಪುರ್. ಇದು ಎಲ್ಲಿ ಇದೆ ಅಂತಂದ್ರೆ ಹರಿಯಾಣ ರಾಜ್ಯದಲ್ಲಿದೆ. ಗೋರಖ್ಪುರ್ ಹರಿಯಾಣ ರಾಜ್ಯದಲ್ಲಿದೆ. ಹಾಗಾಗಿ ಆಪ್ಷನ್ ಎ ಸರಿಯಾದಂಥ ಉತ್ತರವಾಗಿರುತ್ತೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ ಫೋನ್ಪೇ ಅಥವಾ ಗೂಗಲ್ ಪೇಯಲ್ಲಿ ಫೈವ್ ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈವ್ ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು ಫೋನ್ಪೇ ಅಥವಾ ಗೂಗಲ್ ಪೇಯಿಂದ ಫೈವ್ ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದಾಗಿರುತ್ತೆ.
ನೆಕ್ಸ್ಟ್ ಮೂವತ್ತೈದನೇ ಪ್ರಶ್ನೆ, ದ್ವಿವಾರ್ಷಿಕ ಪರೀಕ್ಷಣಾ ಅಭ್ಯ ಅಭ್ಯಾಸ ದ್ವಿವಾರ್ಷಿಕ ಪರೀಕ್ಷಣಾ ಅಭ್ಯಾಸ ಇದು ದುಷ್ಟಿಕ್ ಟ್ವೆಂಟಿ ಟ್ವೆಂಟಿ ತ್ರೀ ಭಾರತ ಮತ್ತು ಯಾವ ದೇಶದ ನಡುವೆ ಪ್ರಾರಂಭವಾಗಿದೆ ಅಥವಾ ಪ್ರಾರಂಭಿಸಲಾಗಿದೆ ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ option A Uzbekistan. Option A Uzbekistan ಮತ್ತು ಭಾರತ ದೇಶದ ನಡುವೆ ಇದಿರುತ್ತದೆ. ನೆಕ್ಸ್ಟ್ ಮೂವತ್ತಾರನೇ ಪ್ರಶ್ನೆ, ದ್ವಿವಾರ್ಷಿಕ ಪರೀಕ್ಷಣಾ ಅಭ್ಯಾಸ ಆಗಿರುವಂಥ ದುಷ್ಲಿಕ್ ಎಂಬಂಥ ಈ ಒಂದು ಪ್ರಾರಂಭವಾದಂಥ ಸ್ಥಳ ಯಾವುದು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ಪಿಥೋರ್ಗಢ್. ಪಿಥೋರ್ಗಢ್ ಇದು ಎಲ್ಲಿದೆ ಅಂತಂದ್ರೆ ಉತ್ತರಾಖಂಡದಲ್ಲಿದೆ. ಆಪ್ಷನ್ ಎ ಪಿಥೋರ್ಗಢ್ ಉತ್ತರಾಖಂಡದಲ್ಲಿ ಕಾಣಬಹುದಾಗಿರುತ್ತದೆ. ನೆಕ್ಸ್ಟ್ ಮೂವತ್ತೇಳನೇ ಪ್ರಶ್ನೆ, Mathrubhumi book of the year twenty twenty three ಪ್ರಶಸ್ತಿ ಯಾರಿಗೆ ಸಿಕ್ಕಿತು? Mathrubhumi book of the year twenty twenty three ಯಾರಿಗೆ ಸಿಕ್ಕಿತು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ option B Paigi Mohan. Option B Paigi Mohan ಸರಿಯಾದಂಥ ಉತ್ತರವಾಗಿರುತ್ತೆ. ನೆಕ್ಸ್ಟ್ ಮೂವತ್ತೆಂಟನೇ ಪ್ರಶ್ನೆ, Mathrubhumi book of the year twenty twenty three ಪ್ರಶಸ್ತಿ ಯಾವ ಪುಸ್ತಕಕ್ಕೆ ಸಿಕ್ಕಿತು? ಸ್ನೇಹಿತರೆ, ಪೈಗಿ ಮೋಹನ್ ಅವರಿಗೆ ಯಾವ ಪುಸ್ತಕಕ್ಕೆ ಸಿಕ್ಕಿತು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ wonders king and merchants. Wonders king and merchants ಎಂಬಂಥ ಬುಕ್ಕಿಗೆ ಸಿಕ್ಕಿರುತ್ತೆ. ಆಪ್ಷನ್ ಡಿ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತೆ. ನೆಕ್ಸ್ಟ್ ಮೂವತ್ತೊಂಬತ್ತನೇ ಪ್ರಶ್ನೆ, ಮಾರ್ನಿಂಗ್ ಕನ್ಸಲ್ಟ್ ಇದರಲ್ಲಿ ಮಾಡಲಾದಂತಹ ಒಂದು ಸಮೀಕ್ಷೆಯ ಪ್ರಕಾರ ಶೇಕಡ ಎಪ್ಪತ್ತೆಂಟು ರೇಟಿಂಗ್ನೊಂದಿಗೆ ಪ್ರಪಂಚದ ಅತ್ಯಂತ ಲೋಕಪ್ರಿಯ ನಾಯಕ ಯಾರು? ಸ್ನೇಹಿತರೆ, ನೀವಿಲ್ಲಿ ಗಮನಿಸಬಹುದು, ಮಾರ್ನಿಂಗ್ ಕನ್ಸಲ್ಟ್ ಎಂಬಂಥ ಈ ಒಂದು ಸಮೀಕ್ಷೆಯ ಪ್ರಕಾರ ಎಪ್ಪತ್ತೆಂಟು ಪರ್ಸೆಂಟ್ ರೇಟಿಂಗ್ನೊಂದಿಗೆ ಪ್ರಪಂಚದ ಅತ್ಯಂತ ಲೋಕಪ್ರಿಯ ನಾಯಕ ಯಾರು ಅಂತ ಇಲ್ಲಿ ಪ್ರಶ್ನೆ ಪ್ರಶ್ನೆ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ನರೇಂದ್ರ ಮೋದಿಯವರು, ನಮ್ಮ ಭಾರತ ದೇಶದ ಪ್ರಧಾನಿಯಾದಂಥ ನರೇಂದ್ರ ಮೋದಿ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ನಲವತ್ತನೇ ಪ್ರಶ್ನೆ, ಮಾರ್ನಿಂಗ್ ಕನ್ಸಲ್ಟ್ ಇದು ಯಾವ ದೇಶಕ್ಕೆ ಸಂಬಂಧಪಟ್ಟಿದ್ದು? ಮಾರ್ನಿಂಗ್ ಕನ್ಸಲ್ಟ್ ಇದು ಯಾವ ದೇಶಕ್ಕೆ ಸಂಬಂಧಪಟ್ಟಿದೆ ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಅಮೇರಿಕಾ ದೇಶದ್ದು. ಸ್ನೇಹಿತರ, ಆಪ್ಷನ್ ಬಿ ಅಮೇರಿಕಾ ದೇಶದ್ದು ಆಗಿದ್ರೆ ಈ ಒಂದು ಪ್ರಶಸ್ತಿಯನ್ನ ಪಡೆದುಕೊಂಡವರು ಅಥವಾ ಎಪ್ಪತ್ತೆಂಟು ಪರ್ಸೆಂಟ್ ರೇಟಿಂಗ್ನಿಂದ ಪ್ರಥಮ ಸ್ಥಾನವನ್ನು ಅಲಂಕರಿಸಿದವರು ನಮ್ಮ ಭಾರತ ದೇಶದ ಪ್ರಧಾನಿಯಾದಂಥ ನರೇಂದ್ರ ಮೋದಿಯವರು ಆಗಿರ್ತಾರೆ. ನೆಕ್ಸ್ಟ್ ನಲವತ್ತೊಂದನೇ ಪ್ರಶ್ನೆ, ಯುವಕರಲ್ಲಿ ಧೂಮಪಾನದ ಬಗ್ಗೆ ಜಾಗರೂಕತೆ ಮೂಡಿಸಲು ಯಾವ ರಾಜ್ಯ ಮಿಷನ್ ಡ್ರಗ್ಸ್ ಫ್ರೀ ದೇವಭೂಮಿ ಅಭಿಯಾನವನ್ನು ಪ್ರಾರಂಭ ಮಾಡಿದೆ ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ option B Uttarakhand. Option B Uttarakhand ರಾಜ್ಯ ಸರಿಯಾದಂಥ ಉತ್ತರವಾಗಿದ್ದು ಇದು ಕೂಡ ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಪ್ರಶ್ನೆ ಆಗಿರುತ್ತದೆ. ನೆಕ್ಸ್ಟ್ ನಲವತ್ತೆರಡನೇ ಪ್ರಶ್ನೆ, ಅರವತ್ತೈದನೇ ಗ್ರಾಮಿ ಅವಾರ್ಡ್ಸ್ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಬೆಸ್ಟ್ ವಿಮರ್ಸಿವ್ ಆಲ್ಬಮ್ ಪ್ರಶಸ್ತಿ ಪಡೆದಂಥ ಭಾರತೀಯ ಮೂಲದ ಕಂಪೋಸರ್ ಯಾರಾಗಿದ್ದಾರೆ? ಸ್ನೇಹಿತರೆ, ಇಲ್ಲಿ ನೀವು ಗಮನಿಸಬಹುದು, ಬೆಸ್ಟ್ ವಿಮರ್ಸಿವ್ ಆಲ್ಬಮ್ ಎಂಬಂಥ ಪ್ರಶಸ್ತಿಯನ್ನ ಪಡೆದಂಥ ಭಾರತೀಯ ಮೂಲದ ಕಾಂಪೋಸರ್ ಯಾರು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ option B Ricky Kej. Option B Ricky Kej ಸರಿಯಾದಂಥ ಉತ್ತರವಾಗಿರುತ್ತೆ. ಇವರು ಡಿವೈನ್ ಟೈಟರ್ಸ್ ಎಂಬುವಂಥ ಈ ಒಂದು ಆಲ್ಬಮ್ ಅನ್ನ ಮಾಡಿರುತ್ತಾರೆ. ನೆಕ್ಸ್ಟ್ ನಲವತ್ಮೂರನೇ ಪ್ರಶ್ನೆ, I C C ತಿಂಗಳ ಆಟಗಾರ ಜನವರಿ ಎರಡು ಸಾವಿರದ ಇಪ್ಪತ್ತ್ಮೂರರ ಈ ಒಂದು ಪ್ರಶಸ್ತಿಯನ್ನ ಗೆದ್ದವರು ಯಾರು ಸ್ನೇಹಿತರೆ? ಎರಡು ಸಾವಿರದ ಇಪ್ಪತ್ತ್ಮೂರರ ಜನವರಿ ತಿಂಗಳ I C C ತಿಂಗಳ ಆಟಗಾರ ಪ್ರಶಸ್ತಿಯನ್ನ ಪಡೆದುಕೊಂಡವರು ಯಾರು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಶುಭ್ಮನ್ ಗಿಲ್ ಮತ್ತು ಗ್ರೇಸ್ ಸ್ಕ್ರಿವೆಂಜ್. ಗ್ರೇಸ್ ಸ್ಕ್ರಿವೆಂಜ್ ಅಂತಂದ್ರೆ ಶುಭ್ಮನ್ ಗಿಲ್ ನಮ್ಮ ಭಾರತ ದೇಶದವರಾಗಿದ್ರೆ ಗ್ರೇಸ್ ಸ್ಕ್ರಿವೆಂಜ್ ಎನ್ನುವಂಥವರು ಇವರು ಇಂಗ್ಲೆಂಡ್ ದೇಶಕ್ಕೆ ಸಂಬಂಧಪಟ್ಟಿರುತ್ತಾರೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದಂಥ ಉತ್ತರವಾಗಿರುತ್ತೆ. ನೆಕ್ಸ್ಟ್ ನಲವತ್ನಾಲ್ಕನೆಯ ಪ್ರಶ್ನೆ, ಮುಂಬಯಿಯ ಚರ್ಚ್ಗೇಟ್ ರೈಲ್ವೆ ಸ್ಟೇಷನ್ ಇದರ ಹೆಸರಿನ ಬದಲಾಯಿಸಿ ಯಾವ ಒಂದು ಹೆಸರು ಅಂತಂದ್ರೆ ಹೊಸ ಹೆಸರಿನಿಂದ ನಾಮಕರಣ ಮಾಡಲಾಯಿತು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ option D Chintaman Dwarakanath Deshmukh station ಅಂತಂದ್ರೆ ಆಪ್ಷನ್ ಡಿ ಡಿ ಸಿ ಅಥವಾ C D Deshmukh, C D Deshmukh ಅಂತಾನೂ ಕೂಡ ಕರೆಯಲಾಗುತ್ತದೆ. ಸಿ ಡಿ ದೇಶ್ಮುಖ್ ಅಂತಂದ್ರೆ ಚಿಂತಾಮನ್ ದ್ವಾರಕನಾಥ ದೇಶ್ಮುಖ್ ಅಂತ ಕರೆಯಲಾಗುತ್ತದೆ. ಸ್ನೇಹಿತರೆ, ಇವರು ಸಿ ಡಿ ದೇಶ್ಮುಖ್ ರವರು ಫಸ್ಟ್ ಆರ್ ಬಿ ಐನ ಭಾರತೀಯ ಗವರ್ನರ್ ಜನರಲ್ ಆಗಿರ್ತಾರೆ. ಫಸ್ಟ್ ಆರ್ ಬಿ ಐನ ಭಾರತೀಯ ಗವರ್ನರ್ ಜನರಲ್ ಆಗಿ ಇವರು ಕಾರ್ಯವನ್ನ ನಿರ್ವಹಿಸ್ತಾ ಇರ್ತಾರೆ. ನೆಕ್ಸ್ಟ್ ನಲವತ್ತೈದನೇ ಪ್ರಶ್ನೆ, ಎಪ್ಪತ್ತಾರನೇ ಬ್ರಿಟಿಷ್ ಅಕಾಡೆಮಿ ಫಿಲಂ ಪುರಸ್ಕಾರ ಇದರ ಒಂದು ಎರಡ್ ಸಾವಿರದ ಇಪ್ಪತ್ತ್ಮೂರರ ಸರ್ವಶ್ರೇಷ್ಠ ನಟ ಪ್ರಶಸ್ತಿ ಯಾರಿಗೆ ಸಿಕ್ಕಿತು ಸ್ನೇಹಿತರೆ? ಎಪ್ಪತ್ತಾರನೇ ಬ್ರಿಟಿಷ್ ಅಕಾಡೆಮಿ ಫಿಲಂ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ತ್ಮೂರರ ಸರ್ವಶ್ರೇಷ್ಠ ನಟರ ಪ್ರಶಸ್ತಿಯನ್ನ ಪಡೆದವರು ಯಾರು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಆಸ್ಟಿನ್ ಬಟ್ಲರ್. ಸ್ನೇಹಿತರ, ಆಪ್ಷನ್ ಸಿ ಆಸ್ಟಿನ್ ಬಟ್ಲರ್ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ನಲ್ ನಲವತ್ತಾರನೇ ಪ್ರಶ್ನೆ, ಇಂಟರ್ನ್ಯಾಷನಲ್ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಎಂಬಂಥ ಈ ಒಂದು ಸೂಚ್ಯಂಕದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಭಾರತದ ಸ್ಥಾನ ಎಷ್ಟನೇ ಸ್ಥಾನದಲ್ಲಿದೆ ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ನಲವತ್ತೆರಡನೇ ಸ್ಥಾನ, ಆಪ್ಷನ್ ಡಿ ನಲವತ್ತ ಎರಡನೇ ಸ್ಥಾನದಲ್ಲಿ ನಮ್ಮ ಭಾರತ ಕಾಣಬಹುದಾಗಿರುತ್ತೆ. ನೆಕ್ಸ್ಟ್ ನಲವತ್ತೇಳನೇ ಪ್ರಶ್ನೆ, ಎಪ್ಪತ್ತೊಂದನೇ ಬ್ರಿಟಿಷ್ ಅಕಾಡೆಮಿ ಸಿನಿಮಾ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರರ ಯಾವ ಸಿನಿಮಾಗೆ ಉತ್ತಮ ನಟ ಪ್ರಶಸ್ತಿ ಸಿಕ್ಕಿದೆ ಅಂತ ಇಲ್ಲಿ ಪ್ರಶ್ನೆಯನ್ನು ಕೂಡ ಕೇಳಲಾಗಿದೆ. ಸರಿಯಾದಂಥ ಉತ್ತರ option D Elvis, option D Elvis ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ ನಲವತ್ತೆಂಟನೇ ಪ್ರಶ್ನೆ, ಭಾರತೀಯ ವಾಯುಸೇನೆಗೆ ಹೊಸದಾಗಿ ಉಪ ಪ್ರಮುಖ ಹುದ್ದೆಯನ್ನು ಆಯ್ಕೆಯಾದವರು ಯಾರು ಸ್ನೇಹಿತರೆ? ಇಲ್ಲಿ ನೀವು ಗಮನಿಸಬಹುದು, ನಮ್ಮ ಭಾರತೀಯ ವಾಯುಸೇನೆಗೆ ಹೊಸದಾಗಿ ಉಪ ಪ್ರಮುಖ ಹುದ್ದೆಗೆ ಆಯ್ಕೆಯಾದವರು ಯಾರು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ option A Amanpreet Simha, option A Amanpreet Simha ಸರಿಯಾಗಿರುತ್ತೆ. ಸ್ನೇಹಿತರೆ, ಪ್ರಸ್ತುತ ನಾವು ಗಮನಿಸುವುದಾದ್ರೆ ಎಂಟು ಅಕ್ಟೋಬರ್ ಎಂಟು ಅಕ್ಟೋಬರ್ ಸಾವಿರದ ಒಂಬೈನೂರ ಮೂವತ್ತ ಎರಡರಲ್ಲಿ ನಮ್ಮ ಭಾರತೀಯ ವಾಯುಪಡೆಯನ್ನು ಸ್ಥಾಪನೆ ಮಾಡಲಾಗುತ್ತದೆ. ಹಾಗಾಗಿ ಎಂಟು ಅಕ್ಟೋಬರ್ನಂದು ಪ್ರತಿ ವರ್ಷ ನಾವು ಭಾರತೀಯ ವಾಯುಪಡೆಯ ದಿನವೆಂದು ಆಚರಣೆ ಕೂಡ ಮಾಡಲಾಗುತ್ತದೆ. ನೆಕ್ಸ್ಟ್ ನಲವತ್ತೊಂಬತ್ತನೇ ಪ್ರಶ್ನೆ, ಭಾರತೀಯ ವಾಯುಸೇನೆಯ ಮುಖ್ಯಸ್ಥರ ಹೆಸರೇನು ಸ್ನೇಹಿತರೆ? ಭಾರತೀಯ ವಾಯುಸೇನೆಯ ಮುಖ್ಯಸ್ಥರ ಹೆಸರು ಏನು ಅಂತ ನೋಡಿದ್ರೆ option B Vivek Ram Chaudhari. Vivek Ram Chaudhari option B ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಐವತ್ತನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಸೂರಜ್ ಕುಂಡ್ ಹ್ಯಾಂಡ್ ಕ್ರಾಫ್ಟ್ ಮೇಳವನ್ನು ಎಲ್ಲಿ ಆಯೋಜಿಸಲಾಯಿತು ಸ್ನೇಹಿತರೆ? ಸೂರಜ್ ಕುಂಡ್ ಹ್ಯಾಂಡ್ ಕ್ರಾಫ್ಟ್ ಮೇಳವನ್ನು ಎಲ್ಲಿ ಆಯೋಜಿಸಲಾಯಿತು ಅಂತ ಯಾವುದೆಲ್ಲ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ರ ಈ ಒಂದು ಪ್ರಶ್ನೆಗೆ ಅಥವಾ ಕೊನೆಯ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಬಹುದಾಗಿರುತ್ತೆ. ಸ್ನೇಹಿತರೆ, ನಮ್ಮ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ಸರಿಯಾದಂಥ ಉತ್ತರವನ್ನು ಕಮೆಂಟ್ ಮಾಡ್ತಾರ ಅವರ ಒಂದು ಕಮೆಂಟನ್ನು ನಾನು ಪಿನ್ ಕೂಡ ಮಾಡ್ತೀನಿ. ಮತ್ತು ಇಂದಿನ ವಿಡಿಯೋದಲ್ಲಿ ಕೊನೆಯ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಕಮೆಂಟ್ ಮಾಡಿದಂಥ ಎಲ್ಲ ನಮ್ಮ ಚಾನಲ್ನ ಫ್ಯಾಮಿಲಿ ಮೆಂಬರ್ಸ್ಗಳಿಗೆ ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತಾ, ನೀವೇನಾದರೂ police constable, P S I, P D O, S D A, F D A, ಗ್ರಾಮ ಲೆಕ್ಕಿಗ ಮತ್ತು ಎಸ್ ಎಸ್ ಸಿ ಹಾಗೂ ಸಿ ಟಿ I ಮತ್ತು ಕರ್ನಾಟಕ ಮತ್ತು ಕೇಂದ್ರ ಸರ್ಕಾರಿ ಉದ್ಯೋಗ ಮಾಹಿತಿಗೆ ಪ್ರಿಪೇರ್ ಆಗ್ತಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಆದಷ್ಟು ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಈ ಒಂದು ವಿಡಿಯೋಸ್ಗಳನ್ನು ಆದಷ್ಟು ನಿಮ್ಮ ಎಲ್ಲ ಗ್ರೂಪ್ಗಳೊಂದಿಗೆ ಶೇರ್ ಮಾಡಿ ಮತ್ತು ಚಾನಲ್ಗೆ ಹಿಂದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ ಫೋನ್ಪೇ ಅಥವಾ ಗೂಗಲ್ ಪೇಯಲ್ಲಿ ಫೈವ್ ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈವ್ ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು ಫೋನ್ಪೇ ಅಥವಾ ಗೂಗಲ್ ಪೇಯಿಂದ ಫೈವ್ ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದಾಗಿರುತ್ತೆ.